ಹಾಯ್, ಇವತ್ತು ನಾನು ಹೆಸ್ರುಂಡೆ ಮಾಡ್ತಾಯಿದ್ದೀನಿ. ಹೆಸ್ರುಂಡೆ ಅಂತಂದರೆ ಹೆಸ್ರು ಕಾಳಿಂದ ಮಾಡ್ತಕ್ಕಂಥದ್ದು. One twenty five cup one twenty five M L ಕಪ್ಪಿಂದ ನಾನು ಒಂದು ಮುಕ್ಕಾಲು ಕಪ್ಪಷ್ಟು ಹೆಸ್ರು ಕಾಳನ್ನು ಬಾಣಲಿಗೆ ಹಾಕ್ಬಿಟ್ಟು ಚೆನ್ನಾಗಿ ಘಮ ವಾಸನೆ ಬರೋವರೆಗೂ ಹುರ್ಕೊಳ್ತೇನೆ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಸ್ಮೆಲ್ ಬರೋವರೆಗೂ ಹುರ್ಕೋಬೇಕು. ಈಗ ಹೆಸ್ರು ಕಾಳು ಚೆನ್ನಾಗಿ ಹುರಿದುಕೊಂಡಿದ್ದೀನಿ. ಒಂದು ನಾಲ್ಕರಿಂದ ಐದು ನಿಮಿಷ ಆಯಿತು. ಚೆನ್ನಾಗಿ ಕೆಂಪಗಾಗಿದೆ, ಘಮ ಸ್ಮೆಲ್ ಬರ್ತಾ ಇದೆ. ಸೊ ಈಗ ಈ ಹಂತದಲ್ಲಿ ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಹೆಸ್ರು ಕಾಳನ್ನು ಒಂದು ತಟ್ಟೆಗೆ ತೆಗೆದು ಆರ್ಲಿಕ್ಕೆ ಇಟ್ಕೊಳ್ತೇನೆ. ಈ ಥರ ಒಂದು ತಟ್ಟೆಗೆ ಹಾಕಿ ತಣ್ಣಗಾಗ್ಲಿಕ್ಕೆ ಇಟ್ಕೋಬೇಕು. ಈಗ ಹೆಸ್ರುಂಡೆ ಮಾಡಲಿಕ್ಕೆ ನಾನು ಒಂದು ಸಿಕ್ಸ್ಟಿ ಎಮ್ ಎಲ್ ಕಪ್ಪಿಂದ ಒಂದು ಕಪ್ಪಷ್ಟು ನಾನು ಅಗಸೆ ಬೀಜ ತೊಗೊಂಡಿದ್ದೀನಿ. ಸೊ ಅಗಸೆ ಬೀಜನೂ ಹಾಕ್ಕೊಳ್ಳೋದ್ರಿಂದ ಉಂಡೆ ತುಂಬ ನ್ಯೂಟ್ರಿಷಿಯಸ್ ಆಗುತ್ತೆ. ಅದರಿಂದ ಅಗಸೆ ಬೀಜನೂ ಸಹಿತ ಚೆನ್ನಾಗಿ ಚಟ ಚಟ ಸಿಡಿದ್ಬಿಟ್ಟು ನಿಲ್ಲೋವರೆಗೂ ಹುರ್ಕೋಬೇಕು ಚೆನ್ನಾಗಿ. ಒಂದು ಬಟ್ಟೆಲಿ ಹುರ್ಕೋಬೇಕು, ಚಮಚದಲ್ಲೆಲ್ಲ. ಈ ಥರ ಒಂದು ಬಟ್ಟೆ ತೊಗೊಂಡು ಹುರಿತಾ ಇದ್ದರೆ ಅವು ಸಿಡಿವಾಗ ಆರೋದಿಲ್ಲ. ಇನ್ನು ನಾವು ಸ್ಪೂನಲ್ಲಿ ಹುರಿತಾ ಇದ್ದರೆ ಆ ಕಡೆ ಈ ಕಡೆ ಎಲ್ಲ ಕಡೆ ಸಿಡಿತವೆ. ಅದು ಈಗ ಅಗಸೆ ಬೀಜ ಚೆನ್ನಾಗಿ ಸಿಡಿತಾ ಇದೆ. ಅದು ಇನ್ನೂ ಚೆನ್ನಾಗಿ ಸಿಡಿಯೋದು ನಿಲ್ಲೋವರೆಗೂ ಕೈ ಆಡಿಸ್ಕೋತಾನೆ ಇರಬೇಕು. ಸಣ್ಣ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೋಬೇಕು. ನೋಡಿ, ಈಗ ಚಟ ಚಟ ಸಿಡಿಯೋದು ಕಡಿಮೆ ಆಗಿದೆ. ಸೊ ಇದನ್ನು ನಾನು ತೆಗೆದ್ಬಿಟ್ಟು ಒಂದು ಪ್ಲೇಟಿಗೆ ಹಾಕ್ಕೊಳ್ತೀನಿ ತಣಗ ತಣಿಲಿಕ್ಕೆ. ಅದನ್ನು ಸಹಿತ ಇಲ್ಲೇ ಸಣ್ಣ ಸೈಡಲ್ಲಿ ಹಾಕಿ ತಣ್ಣಗಾಗ್ಲಿಕ್ಕೆ ಇಟ್ಕೋಬೇಕು. ತಣ್ಣಗಾದ್ಮೇಲೆ ಇದನ್ನು ಮಿಕ್ಸರ್ ಗ್ರೈಂಡಿಗೆ ಹಾಕ್ಕೋಬೇಕು. ಈಗ ಹೆಸ್ರು ಕಾಳು ಮತ್ತು ಅಗಸೆ ತಣ್ಣಗಾಗಿದೆ. ಅದನ್ನು ಮಿಕ್ಸರ್ ಗ್ರೈಂಡರ್ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ನಾನು ಒಂದು ಎರಡು ಏಲಕ್ಕಿ ಬೀಜ ಹಾಕ್ಕೊಳ್ತೇನೆ. ಎರಡು ಏಲಕ್ಕಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೀನಿ. ಆ ನಂತರ ಬೆಲ್ಲ ಕೂಡಿಸ್ಬೇಕು. ಈಗ ಅಗಸೆ ಮತ್ತು ಹೆಸ್ರು ಕಾಳನ್ನು ಚೆನ್ನಾಗಿ ಫೈನ್ ಪೌಡ್ರ್ ಮಾಡ್ಕೊಂಡಿದ್ದೇನೆ. ತುಂಬ ಘಮ ಘಮ ಸ್ಮೆಲ್ ಬರ್ತಾಯಿದೆ ಚೆನ್ನಾಗಿ ಹುರಿದಿರೋದ್ರಿಂದ. ಅದಕ್ಕೆ ನಾನು ಒಂದು ಸಿಕ್ಸ್ಟಿ ಎಮ್ ಎಲ್ ಕಪ್ಪಿಂದ ಒಂದು ಮುಕ್ಕಾಲು ಕಪ್ಪಷ್ಟು ಬೆಲ್ಲ ಹಾಕ್ಕೊಳ್ತೇನೆ. ಅದೆಲ್ಲ ಹೊಂದಿಕೆ ಮಾಡ್ಕೊಳ್ಳೋಕ್ಕೆ ಇನ್ನೊಂದು ಸರಿ ಉಲ್ಟಾ ತಿರುಗಿಸ್ಕೊಳ್ತೀನಿ ಮಿಕ್ಸಿ ಆನ್ ಮಾಡಿಬಿಟ್ಟು. ಈಗ ಫ್ರೈ ಮಾಡಿರ್ತಕ್ಕಂಥ ಗೋಡಂಬಿಯನ್ನು ಹಾಕ್ಬಿಟ್ಟು ಒಂದು ಸರಿ ಉಲ್ಟಾ ತಿರುಗಿಸ್ಕೋಬೇಕು. ಕಟ್ಟುವಾಗ ಅದು ಅಡ್ಡ ಸಿಗಬಾರ್ದಲ್ಲ, ಅದರಿಂದ ಮಿಕ್ಸಿ ಮಾಡ್ಕೊಂಡಿದ್ದೀನಿ ಎಲ್ಲ ಥಿಂಗ್ಸನ್ನು ಒಂದು ತಟ್ಟೆಗೆ ಹಾಕಿ ಈ ಥರ ಆಗಿದೆ. ಒಂದು ಸಿಕ್ಸ್ಟಿ ಎಮ್ ಎಲ್ ಕಪ್ಪಲ್ಲಿ ನಾನೊಂದು ಮುಕ್ಕಾಲು ಕಪ್ಪಷ್ಟು ತುಪ್ಪ ತೊಗೊಂಡಿದ್ದೀನಿ. ಹಾಗೆ ಈಗ ನಾವು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಅರ್ಧ ಅರ್ಧಕ್ಕೇ ಹಾಕ್ಕೊಂಡು ಉಂಡೆ ಮಾಡ್ಕೋಬೇಕು. ಈ ಥರ ಉಂಡೆ ಮಾಡ್ಕೋಬೇಕು. ಈ ಥರ ಉಂಡೆ ಆಗುತ್ತೆ. ಶೈನಿಂಗ್ ಇದೆ ನೋಡಿ.
ಈಗ ಹೆಸರುಂಡೆ ರೆಡಿಯಾಗಿದೆ. ಹೆಸರುಂಡೆ ಜೊತೆ ಅಗಸೆ ಅಗಸೆ ಮಿಕ್ಸ್ ಮಾಡೋದ್ರಿಂದ ತುಂಬ ನ್ಯೂಟ್ರಿಷಸ್ ಆಗಿರ್ತಕ್ಕಂಥ ಉಂಡೆ ಇದು. ಸೊ ಮಕ್ಕಳಿಗೆ ಈ ಥರ ಉಂಡೆ ಮಾಡಿಕೊಡೋದ್ರಿಂದ ಮಕ್ಕಳಿಗೂ ಸಹಿತ ಹೆಲ್ತಿಗೆ, ಆರೋಗ್ಯಕ್ಕೆ ಒಳ್ಳೆಯದಾಗಿರುತ್ತೆ. ಸೊ ನೀವು ಮನೇಲಿ ಒಮ್ಮೆ ಈ ಥರ ಹೆಸ್ರು ಕಾಳು ಉಂಡೆನ ಅಗಸೆ ಬೀಜವನ್ನು ಹಾಕಿ ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.